BBMPNEWS 9ಗೆ ಸ್ವಾಗತ. ಮೊದಲಿಗೆ ಮುಖ್ಯಾಂಶಗಳು.
ಒಂದಾಗಿದ್ದೇವೆ, ಅದಕ್ಕಾಗಿ ನಿನ್ನ ಸಭೆ
ಸರ್, ಒಗ್ಗಟ್ಟು ಹೆಂಗ್ ಪ್ರದರ್ಶನ ಆಗತ್ತೆ ಸರ್?
ಕೊನೆಯದಾಗಿ
ಸಾರ್ವಜನಿಕ ಅಲ್ಲ, ಇಲ್ಲ ಆಯ್ತು.
ಪ್ರದರ್ಶನ ಆಯ್ತಲ್ಲ ನಿನ್ನೆನೆ. ಎಲ್ಲರೂ
ಈಗ ಕ್ಷೇತ್ರದ ಮತದಾರರಲ್ಲಿ ಒಂದು ವಿಶ್ವಾಸ ಬರ್ಬೇಕಲ್ಲ ಸರ್.
ಮತದಾರರಲ್ಲಿ ವಿಶ್ವಾಸ ಮೂಡಿಸೋ ಸಲುವಾಗಿನೇ ನಿನ್ನೆ ನಾವು ಹೇಳಿದ್ವಿ, ನಾವು ಒಂದಿದ್ದೀವಿ, ಒಕ್ಕಟ್ಟಾಗಿದ್ದೀವಿ, ಈ ಚುನಾವಣೆಯಲ್ಲಿ ಒಕ್ಕಟ್ಟಾಗಿ ಗೆದ್ದೇ ಗೆಲ್ತೀವಿ ಅನ್ನೋ ವಿಶ್ವಾಸವನ್ನ ತೋರಿಸಿದ್ವಿ.
ಕೊನೆಯದಾಗಿ ಒಂದ್ ಕೇಳ್ಬಿಡ್ತೀನಿ ಸರ್, ತಮ್ಮ ಇಷ್ಟು ವರ್ಷದ ರಾಜಕೀಯ ಚುನಾವಣೆಯಲ್ಲಿ ಎಲ್ಲ ಒಂದ್ ಕಡೆ ಬಿಜೆಪಿಯಲ್ಲಿ ಇನ್ನೂ ಬಾಗಲಕೋಟೆಯಲ್ಲಿ ದೇಶ ಅವರು ಭಾಗವಹಿಸಿಲ್ಲ ಅಂತ.
ಇಲ್ಲ, ಎಲ್ಲರೂ ಒಕ್ಕಟ್ಟಾಗಿದ್ದೇವೆ, ಒಂದಾಗಿದ್ದೇವೆ. ನೀವು ಕೇಳ್ತಕ್ಕಂಥದ್ದು ನನಗೆ ಅರ್ಥ ಆಗ್ತದ. ಅವ್ರ ರಿಲೇಟಿವ್ ಒಬ್ಬರು ತೀರಿ ಹೋಗಿದ್ರು ಬೆಳಗ್ಲಿ ಅಂತ ಹೇಳಿ, ಬೆಳಗ್ಲಿ ನಂದೇ ಮತ ಕ್ಷೇತ್ರ, ಬೆಳಗ್ಲಿ ಊರಲ್ಲಿ ಅವ್ರ ರಿಲೇಟಿವ್ ಒಬ್ರು ತೀರಿ ಹೋಗಿದ್ರು, ಅಲ್ಲಿ ಹೋಗಿದ್ರು.
ಈಗ ಬಜೆಟ್ ಆದ್ಮೇಲೆ ಆದ್ರೂ ಇದೊಂದು ಅಸಮಾಧಾನ ಬ್ಲಾಸ್ಟ್ ಆಗುವಂತದ್ದು ಅನ್ಸುತ್ತಲ್ಲ
ನೋಡಿ, ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ ಹೈಕಮಾಂಡ್ ನಲ್ಲಿ 3 ಅಂಗಡಿಗಳನ್ನು ತಕೊಂಡ್ ಕೂತಾರೆ. ಸೋನಿಯಾ ಗಾಂಧಿ ಅವ್ರದ್ದೊಂದು ಅಂಗಡಿ, ರಾಹುಲ್ ಗಾಂಧಿ ಅವ್ರದ್ದೊಂದು ಅಂಗಡಿ, ಮತ್ತು ಅವರ ಪದಾಧಿಕಾರಿಗಳು, ಅಖಿಲ ಭಾರತ ಕಾಂಗ್ರೆಸ್ ಪದಾಧಿಕಾರಿಗಳದ್ದು ಒಂದು ಅಂಗಡಿ. 3 ಅಂಗಡಿಗೂ ಏನು ವ್ಯಾಪಾರ ಆಗ್ತದ ನೋಡ್ಕೋತ ಕೂತಾರ ಹೊರತು ಅವ್ರು ಯಾವುದರ ಬಗ್ಗೆನೂ ಸೀರಿಯಸ್ ಇಲ್ಲ, ಕಳಕಳಿ ಕಾಳಜಿ.
ಸರ್? ನಮ್ ಈಗ ರಾಜ್ಯಪಾಲರು ಒಂದು ಇಶ್ಯೂ ದೊಡ್ಡ ಮಟ್ಟದಲ್ಲಿ,
ಹೇಳಿ
ರಾಜ್ಯಪಾಲರ ಭಾಷಣದಲ್ಲಿ
ರಾಜ್ಯಪಾಲರು ಇದುವರೆಗೂ ಕೂಡ ಇತಿಹಾಸದಲ್ಲಿ ಎದುರುಗಡೆ ಹೋಗಿ ತಡೆಯುವಂತ ಪ್ರಯತ್ನ ಒಟ್ಟಾಗಿರ್ಲಿಲ್ಲ.
ಅಡ್ಡೆ ಯಾರು ಹಾಕಿಲ್ಲ.
ತುಂಬಾನೇ.
ನೋಡಿ, ಅದೇ ದುರಾಡಳಿತ ಅಂತ ಹೇಳಿದ್ದೆ ನಾನು. ಗವರ್ನರ್ಗೂ ಕೂಡ ಬೆಲೆ ಕೊಡದೆ ಇರ್ತಕ್ಕಂಥವ್ರು ಇವ್ರೇನ್ ಶಾಸನಬದ್ಧವಾಗಿ ಆಡಳಿತ ಮಾಡ್ಲಿಕ್ಕೆ ಸಾಧ್ಯದ ಇಲ್ಲ ಅಂತ. ಗುಂಡಾಗರ್ದಿ ಮಾಡ್ತಕ್ಕಂಥದ್ದು, ಸ್ಲಮ್ಗಳನ್ನ ಗುಂಡಾಗಳ ತರ ವರ್ತನೆ ಮಾಡ್ತಕ್ಕಂಥದ್ದು ಸರಿಯಲ್ಲ. ಭ್ರಷ್ಟಾಚಾರದ ಜಾತ್ರೆ ನಡೀತಾ ಇದೆ, ಅದನ್ನ ಬಿಟ್ಟು ಬೇರೆ ಏನೂ ನಡೆದಿಲ್ಲ. 3 ವರ್ಷದಲ್ಲಿ ಇಡೀ ಸರ್ಕಾರನೇ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ. ಸ್ವಜನ ಪಕ್ಷಪಾತ, ಭ್ರಷ್ಟಾಚಾರ, ಮಿತಿಮೀರಿದ ದುರಾಡಳಿತ. ದುರಾಡಳಿತ ಅಂದ್ರೆ ಏನು? ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ, ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆಗಳಾಗ್ತಾ ಇದ್ದಾವ. ಸರ್ಕಾರಿ ಅಧಿಕಾರಿಗಳೇನ್ ಹೆಣ್ಣು ಮಕ್ಕಳಿದ್ದಾರ ಅವರಿಗೆ ನಿಂದಿಸ್ತಾ ಇದ್ದಾರ, ಕೆಟ್ಟ ಶಬ್ದಗಳಿಂದ, ಅವಾಚ್ಯ ಶಬ್ದಗಳಿಂದ ಬೈತಾ ಇದ್ದಾರ. ಇಂಥ ಒಂದು ಕೆಟ್ಟ ದುರಾಡಳಿತ ಮಾಡ್ತಕ್ಕಂಥ ಸರ್ಕಾರ ಕರ್ನಾಟಕದಲ್ಲಿ ಇರಬಾರ್ದು ಅಂತ ಹೇಳಿ ಜನ ಇವತ್ತು ಶಾಪ ಹಾಕ್ತಾ ಇದ್ದಾರೆ. ಒಂದು ಸಿದ್ದರಾಮಯ್ಯನವ್ರಿಗೆ ಅವರು ಸೋನಿಯಾ ಗಾಂಧಿ ಅವ್ರ ಮಗ ರಾಹುಲ್ ಗಾಂಧಿ ಅವರು ಬೆನ್ ತಟ್ತಾ ಇದ್ದಾರೆ. ಒಂದ್ ಕಡೆ ಕಾಂಗ್ರೆಸ್ ಅಧ್ಯಕ್ಷ ಉಪಮುಖ್ಯಮಂತ್ರಿ DK Shivakumar ಅವ್ರಿಗೆ ಸೋನಿಯಾ ಗಾಂಧಿ ಅವರು ಬೆನ್ ತಟ್ತಾ ಇದ್ದಾರೆ. ಎರಡೂ ಕಡೆಯಿಂದ ಎಷ್ಟು ಬರ್ತದ ಬರ್ಲಿ ಅನ್ನೋದೇ ಹೊರತು ಕರ್ನಾಟಕದ ಜನತೆ ಬಗ್ಗೆ ಆಗ್ಲಿ, ಕರ್ನಾಟಕದ ಆಡಳಿತದ ಬಗ್ಗೆ ಆಗ್ಲಿ, ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಆಗ್ಲಿ ಎಳ್ಳಷ್ಟು ಕಳಕಳಿ ಕಾಳಜಿ ಕಾಂಗ್ರೆಸ್ ನಾಯಕರಿಗೆ ಇಲ್ಲ. ಅದಕ್ಕಾಗಿ ಜನ ಶಾಪ ಹಾಕ್ತಾ ಇದ್ದಾರ. ಈ ಕುರ್ಚಿ ಕಾದಾಟದೊಳಗೆ ಮೂರು ಗುಂಪುಗಳಾಗಿ ಕಾದಾಡ್ತಾ ಇದ್ದಾರ. ಇವತ್ತೋ ನಾಳೆ ಯಾವತ್ತೋ ಗೊತ್ತಿಲ್ಲ, ನೀರ್ ಮೇಲೆ ಗುಳ್ಳೆ ಇದ್ದಂಗೆ ಸರ್ಕಾರ ಇದೆ. ಯಾವಾಗ ಮುಳುಗ್ ಹೋಗ್ತದೋ ಗೊತ್ತಿಲ್ಲ.
ಸರ್, ಈಗ.